ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುಗಳ ಪರ್ಯಟನ ಪ್ರಸಂಗಗಳ ಮುಂದುವರೆದ 4ನೇ ಭಾಗದಲ್ಲಿ ಪ್ರಭುಗಳು ಭಾಲ್ಕಿಯತ್ತ ಪಯಣ ಬೆಳೆಸುವುದು, ಅಪ್ಪಾರಾವ ನಾಯಬನ ಮಗನನ್ನು ಬದುಕಿಸಿದ್ದು, ಮುಂದೆ ಚಿಟಗುಪ್ಪಿಯಲ್ಲಿನ ಪ್ರಭುಗಳ ಪ್ರಸಂಗ, ನಂತರ ಪರಳಿ, ತುಳಜಾಪುರ, ಪಂಢರಪುರ, ಗಿರಿನಾರ ಮುಂತಾದೆಡೆಗೆ ಪ್ರಭುವಿನ ಪರ್ಯಟನವೆಂಬ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪ್ರಭುಗಳು ಮೈಲಾರದಿಂದ ಹೊರಟು ನೇರವಾಗಿ ಭಾಲ್ಕಿ ಅಂದರೆ ಭಲ್ಲುಂಕಿಗೆ ಬರುವರು. ಅಲ್ಲಿಯ ಪುರಾತನ ದೇವಾಲಯ ಶಂಕರನ ಮಂದಿರದಲ್ಲಿ ಉಳಿದುಕೊಂಡರು. ಅರಣಪ್ಪ ಎಂಬುವನು ಅಲ್ಲಿನ ಪೂಜಾರಿಯಾಗಿದ್ದು ಅವನು ಉದರ ಬೇನೆಯಿಂದ ನರಳುತ್ತಿದ್ದನು. ಯಾವ ಔಷಧೋಪಚಾರಕ್ಕೂ ಗುಣವಾಗದ ಅವನು ಜೀವನದಲ್ಲಿ ಬಹಳ ಜಿಗುಪ್ಸೆಗೊಂಡಿದ್ದನು. ಸೋತವನಿಗೆ ಶಿವ ಎನ್ನುವ ಹಾಗೆ ಪ್ರಭು ಅಲ್ಲಿಗೆ ಹೋದಾಕ್ಷಣ ಅವನು ತನ್ನ ಉದರಶೂಲೆಯನ್ನು ಕಳೆಯುವಂತೆ ಪ್ರಭುವಿಗೆ ಪರಿಪರಿಯಾಗಿ ಪ್ರಾರ್ಥಿಸುವನು. ಆಗ ಪ್ರಭುಗಳು ಎಳ್ಳು, ಕೊಬ್ಬರಿ, ಅವಲಕ್ಕಿ ಮೊಸರಲ್ಲಿ ಕಲಸಿ ಉಂಡಿ ಮಾಡಿ ತಿನ್ನಲು ಹೇಳಿದರು. ಅಲ್ಲಿ ನೆರೆದ ಜನ ಪ್ರಭುವನ್ನು ಕುರಿತು, ಇಂಥ ಔಷಧದಿಂದಾಗಿ ನಾಳೆ ಸಾಯುವವನು ಇಂದೇ ಸಾಯುವನು ಎಂದು ನುಡಿಯುವರು. ಆದರೆ ಅರಣಪ್ಪನು ಪ್ರಭುವಿನ ಮೇಲೆ ವಿಶ್ವಾಸವಿರಿಸಿ ಅವರು ಹೇಳಿದ ಔಷಧವನ್ನು ತಯಾರಿಸಿ ಪ್ರಭು ಹಸ್ತದಿಂದ ಸ್ಪರ್ಶ ಮಾಡಿಸಿ ಆನಂದದಿಂದ ಹೊಟ್ಟೆಪೂರ್ತಿ ತಿಂದನು. 3 ದಿನಗಳಲ್ಲಿ ಅವನು ನಿರೋಗಿಯಾದನು. ಮುಂದೆ ಅವನ ನಿವೇದನೆ ಮೇರೆಗೆ ಪ್ರಭುಗಳು ಭಾಲ್ಕಿಯಲ್ಲಿ ಗಾದಿ ಸ್ಥಾಪನೆ ಮಾಡಿದರು. ನಂತರ ಅವರು ಭಾಲ್ಕಿಯಲ್ಲಿ ಹಲವು ದಿನಗಳವರೆಗೆ ಉಳಿದುಕೊಂಡರು. ಹೀಗಿರಲು ಮುಂದೊಂದು ದಿನ ಪ್ರಭು ಭಾಲ್ಕಿಯ ಹತ್ತಿರದ ಅರಣ್ಯದಲ್ಲಿ ಹೋಗಿ ಕುಳಿತರು. ಸಪ್ತಾಹದವರೆಗೆ ಅಲ್ಲೇ ಗೌಪ್ಯವಾಗಿದ್ದರು. ಆ ವೇಳೆಯಲ್ಲಿ ನಾರಾಯಣ ದೀಕ್ಷಿತರಿಗೆ ಸಾಮವೇದ, ಬಾಪಾಚಾರ್ಯರಿಗೆ ವೇದಾಂತವನ್ನು ಹೇಳಿಕೊಟ್ಟರು. ಅತ್ತ 4 ಬ್ರಹ್ಮಚಾರಿಗಳು ಊರಲ್ಲಿ ಹೋಗಿ ಮಧುಕರಿ ಬೇಡಿಕೊಂಡು ಬರುತ್ತಿದ್ದರು. ಎಲ್ಲರೂ ಅದರಿಂದ ಉದರ ನಿರ್ವಹಣೆ ಮಾಡಿಕೊಳ್ಳುತ್ತಿದ್ದರು. ಒಂದು ದಿನ ಒಬ್ಬ ಬಡ ಬ್ರಾಹ್ಮಣನು ಪ್ರಭುದರ್ಶನಾರ್ಥವಾಗಿ ತನ್ನ ಹೆಂಡತಿ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿದ್ದ 5 ವರ್ಷದ ಬಾಲಕನೊಂದಿಗೆ ಆ ಅರಣ್ಯವನ್ನು ಪ್ರವೇಶಿಸಿದನು. ಅವರು 3 ದಿನಗಳಿಂದ ಊಟ ಮಾಡಿರಲಿಲ್ಲ. ಪಕ್ಕದ ಕೆರೆಯವರೆಗೆ ಬರುವಷ್ಟರಲ್ಲಿ ಆ ಮಗುವಿನ ಪ್ರಾಣಪಕ್ಷಿಯ ಹಾರಿ ಹೋಗಿತ್ತು. ಇವರ ಆರ್ತನಾದವು ಮುಗಿಲು ಮುಟ್ಟಿತು. ಆಗ ಅಬಾರಾವ ನಾಯಬ, ಮಚ್ಚೇಂದ್ರನಾಥ ಗುರುರಾವ ಇತರರು ಪ್ರಭುವಿನ ಹತ್ತಿರ ಕುಳಿತಿದ್ದರು. ಅಷ್ಟರಲ್ಲಿ ಯಾರೋ ಬಂದು ಪ್ರಭುವಿಗೆ ಈ ವಿಷಯವನ್ನು ನಿವೇದಿಸಿದರು. ಪ್ರಭು ತಕ್ಷಣವೇ ಅತ್ತ ಧಾವಿಸಿದರು. ಅವರ ಶಿಷ್ಯ ಮಂಡಳಿಯೇ ಹಿಂದೆ ಹಿಂದೆ ಬಂದಿತು.
ಪ್ರಭು ಆ ಮಗುವನ್ನು ತನ್ನ ತೊಡೆಯ ಮೇಲೆ ತೆಗೆದುಕೊಂಡು ಕುಳಿತರು. ಮಗುವಿನ ಮೈಮೇಲೆ ತಮ್ಮ ಅಮೃತ ಹಸ್ತವನ್ನು ಆಡಿಸಿದರು. ಅಷ್ಟರಲ್ಲಿ ಆ ಮಗು ಕಣ್ಣು ತೆರೆದು ಎದ್ದು ಕುಳಿತಿತು. ಅಷ್ಟರಲ್ಲಿ ಆ ದಂಪತಿಗಳಿಗೆ ಪರಮಾನಂದವಾಗಿ ಪ್ರಭುವಿನ ಪಾದದ ಮೇಲೆ ಉರುಳಾಡಿದರು. ಪ್ರಭುಗಳು ಅವರನ್ನು ಎಬ್ಬಿಸಿ, ನೀವು ಎಲ್ಲಿಗೆ ನಡೆದಿದ್ದೀರಿ ಎಂದು ಕೇಳಿದರು. ಆಗ ಅವರು, ಪ್ರಭು, ನಿಮ್ಮ ದರ್ಶನಾರ್ಥವಾಗಿ ಕಲ್ಯಾಣಕ್ಕೆ ನಡೆದಿದ್ದೇವೆ ಎಂದು ನುಡಿಯಲು ಪ್ರಭುಗಳು ಆನಂದ ಭರಿತರಾಗಿ ಅವರನ್ನು ಕರೆದುಕೊಂಡು ತಾವಿರುವ ಸ್ಥಳಕ್ಕೆ ಹೋಗಿ ಅಲ್ಲಿ ತಮ್ಮ ಶಿಷ್ಯರು ತಂದ ಮಧುಕರಿಯಲ್ಲೇ ಒಂದು ಸಮಾರಾಧನೆಯನ್ನು ಹೂಡಿದರು. ಪ್ರಭುಗಳು ಆ ದಿನ 4000 ಜನರಿಗೆ ಊಟ ಮಾಡಿಸಿದರು. ಆದರೆ ಮಧುಕರಿ ಜೋಳಿಗೆಯಲ್ಲಿನ ಅನ್ನ ಪದಾರ್ಥಗಳು ಹಾಗೆಯೇ ಇದ್ದವು. ಕೊನೆಗೆ ಪ್ರಭುಗಳು ಅದರೊಳಗಿನ 5 ತುತ್ತು ಪ್ರಸಾದ ಸೇವನೆ ಮಾಡಿ ನಂತರ ಆ ಬ್ರಹ್ಮಚಾರಿಗಳಿಗೆ ಊಟ ಮಾಡಲು ಹೇಳಿದರು. ಈ ಸುದ್ದಿಯನ್ನು ಕಲ್ಯಾಣಕ್ಕೂ ಅತ್ತರ ಹೈದರಾಬಾದಿಗೂ ಮುಟ್ಟಿತು. ಕಲ್ಯಾಣದಿಂದ ಮಾತೋಶ್ರೀ ತಾತ್ಯಾ ಸಾಹೇಬ ಅಲ್ಲಿಗೆ ಬಂದರು. ಆ ದಿನ ಪ್ರಭುಗಳ ದರಬಾರವೇ ನಡೆಯಿತು. ಪ್ರಭುಗಳು ಆ ಬಡ ಬ್ರಾಹ್ಮಣ ದಂಪತಿಗಳ ನಿಮಿತ್ತವಾಗಿ ಅಲ್ಲಿ ಪ್ರಕಟರಾದರು. ಅವರಿಗೆ ವಸ್ತ್ರಾಭರಣಗಳನ್ನು ಕೊಟ್ಟು ಇಂದಿನಿಂದ ನಿಮ್ಮ ದಾರಿದ್ರ್ಯ ದೂರವಾಗುವುದು ಎಂದು ಹೇಳಿ ಅವರನ್ನು ಹರಸಿ ಕಳುಹಿಸಿದರು. ಮುಂದೆ ಚಿಟಗುಪ್ಪಾದಲ್ಲಿ ಸಂಗ್ರಾಮರಾವ ಎಂಬ ವೈಶ್ಯ ಲಿಂಗಾಯತ ಗೃಹಸ್ಥನಿದ್ದನು. ಅವನು ಐಶ್ವರ್ಯವಂತನಾಗಿದ್ದನು. ಅವನು ತನ್ನ ಜೀವನದಲ್ಲೇ ಅನೇಕಾನೇಕ ಒಳ್ಳೆಯ ಕಾರ್ಯ ಮಾಡಿ ಸಮಾಜದಲ್ಲಿ ತನ್ನ ಕೀರ್ತಿಯನ್ನು ಸಂಪಾದಿಸಿಕೊಂಡಿದ್ದನು. ಆದರೆ ಬಹಳ ದಿನಗಳಿಂದ ಅವನಿಗೊಂದು ಉದರ ರೋಗ ಬಾಧಿಸ ಹತ್ತಿತು. ಯಾವುದೇ ಔಷಧದಿಂದಾಗಿ ರೋಗವಾಸಿಯಾಗದೆ ಅವನು ಶ್ರೀ ಶಂಕರನಿಗೆ ರುದ್ರಾಭಿಷೇಕ ಮಾಡಿ ಬಡಬಗ್ಗರಿಗೆ ಅನ್ನ ಸಂತರ್ಪಣೆ ಮಾಡಿದನು. ಒಂದು ದಿನ ಶ್ರೀ ಶಂಕರನು ಸ್ವಪ್ನದಲ್ಲಿ ಬಂದು, ನೀನು ಮಾಣಿಕ ಪ್ರಭುವಿನ ದರ್ಶನ ಪಡೆ ಎಂದಂತಾಗಲು ಅವನು ಮಾರನೇ ದಿನವೇ ಭಾಲ್ಕಿಗೆ ಬರುವನು. ಅವನೊಂದಿಗೆ ಅವನ ಪರಿವಾರವೂ ಇತ್ತು. ಅಲ್ಲಿರುವ ಪ್ರಭುವಿನ ದರ್ಶನ ಪಡೆಯಲು ಪ್ರಭುಗಳು ಅವನನ್ನು ಕುರಿತು, ಹೇ ಸದ್ಗೃಹಸ್ಥನೇ, ಶಂಕರನ ಆಗ್ರಹ ನಮಗೆ ಮಾನ್ಯವಿದೆ, ನಾವು ನಿನ್ನ ದಾರಿಯ ನಿರೀಕ್ಷೆಯಲ್ಲಿದ್ದೇವೆ ಎನ್ನಲು ಸಂಗ್ರಾಮರಾಯನಿಗೆ ಪರಮಾನಂದ ಹಾಗೂ ಆಶ್ಚರ್ಯವಾಯಿತು. ನಂತರ ಅವರು ತನ್ನ ಪರಿವಾರ ಸಮೇತವಾಗಿ ಷೋಡಶೋಪಚಾರದಿಂದ ಪ್ರಭುವನ್ನು ಪೂಜಿಸಿದರು. ಅಲ್ಲದೆ ಪ್ರಭುಗಳಿಗೆ ಮೇಣೆಯಲ್ಲಿ ಕೂರಿಸಿಕೊಂಡು ತನ್ನೂರಿಗೆ ಹೋಗಿ ಅಲ್ಲಿ ದೊಡ್ಡದೊಂದು ಸಮಾರಂಭ ಹೂಡಿದರು. ಅಲ್ಲಿ ಪ್ರಭುವಿಗೆ ಮತ್ತೆ ಪೂಜೆ ಸಲ್ಲಿಸಿ ಪಾದತೀರ್ಥ ಸ್ವೀಕರಿಸಿದರು. ಆ ದಿನ ಅವರ ಸಮಾರಂಭದಲ್ಲಿ ಎಲ್ಲ ಜಾತಿಯ ಜನ ಊಟ ಮಾಡಿ ತೃಪ್ತಿ ಹೊಂದಿದರು. ಪ್ರಭು ಅಲ್ಲಿ ಇರುವವರೆಗೆ ಸಂಗ್ರಾಮರಾಯನ ರೋಗವು ಸಂಪೂರ್ಣ ವಾಸಿಯಾಗಲು ಅವನು ಪ್ರಭುವಿನ ಪರಮ ಭಕ್ತನಾದನು. ಆದರೆ ಶಂಕರರಾಯನ ಈ ರೀತಿಯ ವರ್ತನೆ ನೋಡಿ ಸ್ವಜಾತಿಯವರಿಗೆ ಈರ್ಷ್ಯೆ ಹುಟ್ಟಿತು. ಆದ್ದರಿಂದ ಒಂದು ದಿನ ಶಂಕರಾಯನು ತಮ್ಮ ಜಾತಿಯವರಿಗೆ ಆಮಂತ್ರಣ ಕೊಟ್ಟನು. ಅಲ್ಲದೆ ಲಿಂಗಾಯತ ಧರ್ಮಕ್ಕೆ ಅನುಸಾರವಾಗಿ ಪ್ರಭು ಪೂಜೆ ಮಾಡಿದನು. ಆಗ ಅಲ್ಲಿ ಕೂಡಿದ ಸಮಸ್ತ ಲಿಂಗಾಯತ ಜನಕ್ಕೆ ಪ್ರಭುವಿನ ಜಾಗದಲ್ಲಿ ಬಸವೇಶ್ವರರೇ ಕಂಡರು. ಕೂಡಿದ ಜನರೆಲ್ಲ ದಂಗಾದರು. ಎಲ್ಲರೂ ಕೈಮುಗಿದು ಪ್ರಭುವಿಗೆ ಆರತಿ ಮಾಡಿದರು. ಈ ರೀತಿ ಪ್ರಭುಗಳು ಸರ್ವರೂಪಿಯಾಗಿದ್ದರು. ಅವರು ಅಂದು ಬಸವಣ್ಣನವರ ಕುರಿತು ಹಾಡಿದ ಹಾಡೊಂದು ಹೀಗಿದೆ: ಬಸವ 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 ಬಸವನೆಂಬಿನೇ, ಬಸವ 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 ನೆನೆಸಿ ಬಸವನಾದೆನೆ, ತಾಯಿ ಬಸವ ತಂದೆ ಬಸವ ಬಳಗ ಬಸವನೇ, ಮಿತ್ರ ಬಸವ ಗೋತ್ರ ಬಸವ ಸೂತ್ರ ಬಸವನೇ, ಅರಸ ಬಸವ ರಂಕ ಬಸವ ರೂಪಿ ಬಸವನೇ, ಕುರೂಪಿ ಬಸವ ಸ್ತ್ರೀನು ಬಸವ ಪುರುಷ ಬಸವನೇ, ನೀನು ಬಸವ ನಾನು ಬಸವ ಗುರುವು ಬಸವನೇ, ಶಿಷ್ಯ ಬಸವ ಜ್ಞಾನಿ ಬಸವ ಸುಜ್ಞಾನಿ ಬಸವನೇ, ಹಿಂದೆ ಬಸವ ಮುಂದೆ ಬಸವ ಎಡಬಲಕ್ಕೆ ಬಸವನೇ, ಮ್ಯಾಲ ಬಸವ ಕೆಳಗ ಬಸವ ನಡುವೆ ಬಸವನೇ, ಬೇಡು ಬಸವ ಕಾಡು ಬಸವ ಮಾತಾಡು ಬಸವನೇ, ವಿರಕ್ತಿ ಬಸವ ಶಾಂತಿ ಬಸವ ಭಕ್ತಿ ಬಸವನೇ, ಯೋಗಿ ಬಸವ ತ್ಯಾಗಿ ಬಸವ ಭೋಗಿ ಬಸವನೇ, ರೋಗಿ ಬಸವ ಆಗಿ ಬಸವ ಹೋಗಿ ಬಸವನೇ, ಜೀವನು ಬಸವ ಶಿವನು ಬಸವ ಮಾಯ ಬಸವನೇ, ಕಾಯ ಬಸವ ಪ್ರಾಣ ಬಸವ ಲಿಂಗ ಬಸವನೇ, ಅಯ್ಯ ಬಸವ ಕ್ರಿಯಾ ಬಸವ ನಡೆನುಡಿಯು ಬಸವನೇ, ಪಾದೋದಕ ಬಸವ ಪ್ರಸಾದ ಬಸವ ಆನಂದ ಬಸವನೇ, ಪೃಥ್ವಿ ಆಪ್ ತೇಜ ವಾಯು ಆಕಾಶ ಬಸವನೇ, ನಿರ್ಗುಣ ಬಸವ ಸುಗುಣ ಬಸವ ಮಾಣಿಕ ಬಸವನೇ. ಹೀಗೆ ಪ್ರಭುವಿನ ಹಾಡು ಕೇಳಿ ನೆರೆದ ಜನಸಮೂಹವು ಕಕ್ಕಾವಿಕ್ಕಿಯಾಯಿತು. ಎಲ್ಲರೂ ಪ್ರಭುವಿಗೆ ಜೈಜೈಕಾರ ಹಾಕಿದರು. ಅಂದು ಚಿಟಗುಪ್ಪಿಯಲ್ಲಿ ಅಪೂರ್ವ ಸಮಾರಂಭವೇ ಏರ್ಪಟ್ಟಿತು. ಬೆಲ್ಲಕ್ಕೆ ಇರುವೆಗಳು ಮುತ್ತುವಂತೆ ಭಕ್ತ ಸಮೂಹವು ಪ್ರಭುವಿಗೆ ಮುತ್ತಿಕೊಂಡಿತು. ಕೆಲ ಹೊತ್ತಿನ ಮೇಲೆ ಪ್ರಭುವಿನೆದುರು ಎಲ್ಲರೂ ಶಾಂತಚಿತ್ತರಾಗಿ ಆಸೀನರಾದರು. ಪ್ರಭು ಆ ದಿನ ಬಹಳ ರಾತ್ರಿಯವರೆಗೆ ಕಲ್ಯಾಣ ಬೆಳಗಿದ ಶರಣರ ಬಗ್ಗೆ ಪ್ರವಚನ ಹೇಳಿದರು. ಅದು ಎಂತೆಂದರೆ, ಜಗದಗಲ ಮುಗಿಯಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀ ಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಎಂದು ಬಸವಣ್ಣನವರು ದೇವರ ಬಗ್ಗೆ ಬಹುದೊಡ್ಡ ಕಲ್ಪನೆ ಕೊಟ್ಟಿದ್ದಾರೆ. ಬಸವಣ್ಣನವರು ನಮಗೆ ಈ ಬಯಲನ್ನೇ ಲಿಂಗರೂಪದ ಕುರುಹು ಇಷ್ಟಲಿಂಗವಾಗಿ ನಮ್ಮ ಅಂಗೈಯಲ್ಲಿಟ್ಟಿದ್ದಾರೆ. ಅದಕ್ಕೆ ಓಂ ನಮಃ ಶಿವಾಯ ಎಂಬ ಮಹಾಮಂತ್ರ ಕೊಟ್ಟು ನೊಸಲಿಗೆ ವಿಭೂತಿಯನ್ನಿಟ್ಟು ಭಕ್ತಿಯಿಂದ ಪೂಜಿಸಲು ಹೇಳಿದ್ದಾರೆ. ಅಲ್ಲದೆ ಶರಣರು ದೇವನೊಬ್ಬ ನಾಮಹಲವು ಎಂದು ಸುಂದರವಾಗಿ ಹೇಳಿದ್ದಾರೆ. ಅತ್ತ ಸೃಷ್ಟಿಕರ್ತನ ಮುಂದೆ ಯಾವುದೇ ರೀತಿಯ ಜಾತಿ ಧರ್ಮಗಳ ಭೇದವಿಲ್ಲ. ಅವನು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವವನಾಗಿದ್ದಾನೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಯಾವುದರಲ್ಲಾದರೂ ಅದ್ದು ಅದು ನಿಮ್ಮ ಧರ್ಮ ಎನ್ನುವ ವಚನವಾಣಿಯಂತೆ ಅವನ ಮೇಲೆ ಭಕ್ತಿ, ನಿಷ್ಠೆ, ಭರವಸೆ ಬೇಕು ಅಷ್ಟೇ.
ಹೀಗೆ ಪ್ರಭುಗಳು ಆ ದಿನ ಬಸವಣ್ಣನವರು ಹಾಗೂ ಶರಣರ ಕುರಿತು ಇನ್ನೂ ಏನೇನೆಲ್ಲವನ್ನೋ ಹೇಳಿದರು. ಮಾರನೇ ದಿನ ಎಲ್ಲ ಜಾತಿಯ ಜನರು ಪ್ರಭುವಿನ ದರ್ಶನಕ್ಕೆ ಬಂದರು. ಎಲ್ಲರಿಗೂ ಆಶೀರ್ವದಿಸಿದ ನಂತರ ಪ್ರಭು ಭಕ್ತರ ಆಶಯದಂತೆ ಆ ಊರಿನಲ್ಲಿ ಅಖಂಡೇಶ್ವರನ ಮೂರ್ತಿ ಸ್ಥಾಪನೆ ಮಾಡಿದರು. ತದನಂತರದಲ್ಲಿ ತಮ್ಮೊಂದಿಗೆ ಬಂದ ಎಲ್ಲ ಶಿಷ್ಯರನ್ನು ಕಲ್ಯಾಣದತ್ತ ಹೋಗಲು ಆದೇಶಿಸಿ ತಮ್ಮೊಂದಿಗೆ ಇಬ್ಬರು ಶಿಷ್ಯರನ್ನು ಮಾತ್ರ ಕರೆದುಕೊಂಡು ಪ್ರಭು ಮುಂದೆ ಉತ್ತರಾಪಥಕ್ಕೆ ಸಾಗಿದರು. ದಾರಿಯಲ್ಲಿ ಹುಡಗಿ ಎಂಬುದೊಂದು ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಕರಿಬಸಪ್ಪ ಮುತ್ಯ ಎಂಬ ಹೆಸರಿನ ದಿಗಂಬರ ಸನ್ಯಾಸಿಯಿದ್ದರು. ಅವರ ಹುಟ್ಟೂರು ಚಳಕಾಪುರವಾದರೂ ಅವರ ಕಾರ್ಯಕ್ಷೇತ್ರವು ಹುಡುಗಿಯಾಗಿತ್ತು. ಅವಧೂತ, ದಿಗಂಬರ, ಶರಣ ಮಾರ್ಗ ಇಂತಿ ಮೂರು ತತ್ವಗಳನ್ನು ಅಳವಡಿಸಿಕೊಂಡ ಆ ಮುತ್ಯ ಲೋಕದ ಕಣ್ಣಲ್ಲಿ ಹುಚ್ಚನಾಗಿ ವರ್ತಿಸುತ್ತಿದ್ದರು. ಏಕೆಂದರೆ ಜನಸಾಮಾನ್ಯರು ಅವರ ಮಹತಿಯನ್ನು ತಿಳಿಯುವುದು ಬಹಳ ಕಷ್ಟಕರವಾಗಿತ್ತು. ಇಂತಿರಲು ಇವರಿಗೊಬ್ಬ ಯಂಕಮ್ಮ ತಾಯಿ ಎಂಬ ಶಿಷ್ಯಳಿದ್ದಳು. ಹುಡುಗಿಯಲ್ಲಿ ಇವರದೊಂದು ಸೀದಾಸಾದ ಆಶ್ರಮವಿತ್ತು. ಹೀಗಿರಲು ಒಂದು ದಿನ ಅಚಾನಕ್ಕಾಗಿ ಪ್ರಭುಗಳು ಚಿಟಗುಪ್ಪಿಯಿಂದ ಉತ್ತರಾಪಥಕ್ಕೆ ಹೋಗುವಾಗ ಮಾರ್ಗದಲ್ಲಿ ಕರಿಬಸಪ್ಪನವರ ಆಶ್ರಮಕ್ಕೆ ದರ್ಶನವಿತ್ತರು. ಅವರು ಬರುವ ಸೂಚನೆಯನ್ನು ಕರಿಬಸಪ್ಪನವರು ತನ್ನ ಶಿಷ್ಯಳಾದ ಯಂಕಮ್ಮ ತಾಯಿಗೆ ಮೊದಲೇ ಹೇಳಿದರಂತೆ. ಹೀಗೆ ಪ್ರಭುಗಳು ದರ್ಶನ ಆಶ್ರಮಕ್ಕೆ ಆಗಮಿಸುತ್ತಿದ್ದಂತೆ ಈರ್ವರು ಪರಸ್ಪರ ಪಾದ ಮುಟ್ಟಿ ನಮಸ್ಕರಿಸಿಕೊಂಡು ನಂತರ ಏಕಾಂತದಲ್ಲಿ ಬಹಳ ಹೊತ್ತು ಮಾತಾಡುವರು. ಒಬ್ಬರಿಗೊಬ್ಬರು ಏನೇನೋ ಹೇಳಿಕೊಳ್ಳುವರು. ಆ ಪ್ರಸಂಗವನ್ನು ಕುರಿತು ಧರಿನಾಡಿನ ಖ್ಯಾತ ಸಾಹಿತಿಗಳಾದ ದೇಶಾಂಶ ಹುಡುಗಿಯವರು ತಾವೇ ಬರೆದ ಕರಿಬಸವ ಕಾವ್ಯದಲ್ಲಿ ಇವರೀರ್ವರ ಸಮಾಗಮ ಪ್ರಸಂಗ ಕುರಿತು ಅವರಿಂದಲೇ ಮೂಡಿಬಂದ ಹಾಡೊಂದು ಹೀಗಿದೆ. ಅವರ ಗಮನ ಸುದ್ದಿ ಇವರಂತರಂಗದಲ್ಲಿ, ಇವರಂತರಂಗದಾತುರವು ಅವರ ಒಳಗಲ್ಲಿ, ಯಂಕಮ್ಮ ಮಡಿವಾಳ ಕೇಳಿರೋ ಕೇಳಿರೋ ಮಾಣಿಕ ನಗರದೊಡೆಯ ಬರುವರೋ ಬರುವರೋ. ಯಂಕಮ್ಮ ಮಡಿವಾಳ ಕಾಯುತ್ತಿದ್ದರು ದಾರಿ, ಪ್ರಭುದೇವ ಬರುವ ದಾರಿಯ ಮೇಲೆ ಕಣ್ಣೂರಿ, ಹಕ್ಕಿ ಪಿಕ್ಕಿಗಳೆಲ್ಲವೂ ಮೌನವೋ ಮೌನ, ಮಾಣಿಕ ಪ್ರಭು ಧ್ಯಾನದಲ್ಲಿ ಮೌನವೋ ಮೌನ. ಕರಿಬಸವ ದರ್ಶನಕ್ಕೆ ಬರಿಗಾಲಲ್ಲಿ ಆಗಮನ, ಮಡಿವಾಳ ಯಂಕಮ್ಮ ಉದ್ದೆನಗಿದರು ನಮನ, ಗುರು ಸಾರ್ವಭೌಮ ಮಾಣಿಕ ಗುಂಪ ಸೇರ್ಯಾರ, ಪಾದಕ್ಕೆ ಎರಗ್ಯಾರ ಅವರಿವರ ಇವರವರ, ಪದ್ಮಾಸನಾರೂಢನಾಗಿ ಎದುರಾಬುದುರ, ಕಣ್ಣಲ್ಲಿ ಕಣ್ಣಿರಿಸಿ ದಿಟ್ಟಿಯನ್ನು ಇಟ್ಟಾರ, ಒಂದೆರಡು ತಾಸಲ್ಲಿ ಮೂರ್ನಾಲ್ಕು, ಒಂದೆರಡು ತಾಸಲ್ಲ ಮೂರ್ನಾಲ್ಕು ತಾಸಲ್ಲ, ರೆಪ್ಪೆ ಬಡಿಯದೆ 6 ತಾಸು ಕುಂತಾರಲ್ಲ. ಜೋಡು ಸೂರ್ಯರ ಉದಯ ಆದಂತೆ ಎದ್ದಾರ, ಅವರಿವರ ಇವರವರ ಅಡಿಗೆರಗಿ ಹಿಗ್ಗ್ಯಾರ, ನೋಟದಲ್ಲಿ ಅವರರಿಕೆಯನ್ನು ಮಾಡಿಕೊಂಡಾರ, ಮೌನ ಸಾಮ್ರಾಜ್ಯಾಧಿಪತ್ಯವನ್ನು ನಡೆಸ್ಯಾರ.
ಒಂದು ಎಂದು ದೇಶಾಂಶ ಹುಡಗೆಯವರು ಇವರೀರ್ವರ ಸಮಾಗಮ ಪ್ರಸಂಗವನ್ನು ಕುರಿತು ತಮ್ಮ ಕಾವ್ಯದಲ್ಲಿ ಬಹಳ ಸೊಗಸಾಗಿ ಚಿತ್ರಿಸಿದ್ದಾರೆ. ಮುಂದೆ ಪ್ರಭುಗಳು ಹುಡಗಿ ಕರಿಬಸವರಿಂದ ನಿರೋಪವನ್ನು ಪಡೆದು ಉತ್ತರಾಪಥದ ಪರಳಿಯತ್ತ ಸಾಗುವರು. ಆದರೆ ಮುಂದೆ ಪ್ರಭುಗಳು ಮಾಣಿಕನಗರದಲ್ಲಿ ಇರುವಾಗಲೂ ಆಗಾಗ ಹುಡಗಿ ಕರಿಬಸಪ್ಪನವರಲ್ಲಿಗೆ ಹೋಗಿ ಬಂದು ಹೋಗುತ್ತಿದ್ದರಂತೆ. ಇರಲಿ, ಪ್ರಭು ಪರಳಿಗೆ ಹೋಗಿ ಅಲ್ಲಿ ವೈಜನಾಥದಲ್ಲಿ ಕೆಲವು ಕಾಲ ಗುಪ್ತವಾಗಿದ್ದು ನಂತರ ತುಳಜಾಪುರಕ್ಕೆ ಆಗಮಿಸಿದರು. ಅವರು ಅಲ್ಲಿಗೆ ಬಂದ ಪ್ರಥಮ ದರ್ಶನದಲ್ಲಿಯೇ ಅಲ್ಲಿನ ಭಕ್ತರು ಇವರು ಯಾರಾದರೂ ಮಹಾತ್ಮರಿರಬೇಕೆಂದು ದರ್ಶನಕ್ಕೆ ಬರಹತ್ತಿದರು. ಅಲ್ಲಿ ನಾಲ್ಕಾರು ದಿನಗಳು ಉಳಿದು ಮುಂದೆ ಅವರು ಪಂಢರಾಪುರದತ್ತ ಸಾಗಿದರು. ಅಲ್ಲಿ ಚಂದ್ರಭಾಗ ನದಿಯು ತುಂಬಿ ಹರಿಯುತ್ತಿತ್ತು. ಪ್ರಭುವಿನ ಜೊತೆಗೆ ಇದ್ದವರು ಚಿಂತಾಕ್ರಾಂತರಾದರು. ಆಗ ರಾತ್ರಿ ವೇಳೆಯಾಗಿತ್ತು. ಪ್ರಭು ನಗುತ್ತಾ ನಿಂತಿದ್ದರು. ಅಷ್ಟರಲ್ಲಿ ಅಚಾನಕ್ಕಾಗಿ ಒಬ್ಬ ನಾವಿಕನು ಇವರನ್ನು ಜೋರಾಗಿ ಕೂಗಿ ಕರೆಯುವನು. ಅವನು ತನ್ನ ನಾವಿನಲ್ಲಿ ಎಲ್ಲರನ್ನೂ ಕೂರಿಸಿಕೊಂಡು ಆಚೆ ದಡಕ್ಕೆ ಮುಟ್ಟಿಸಿದನು. ಇವರೆಲ್ಲ ಇಳಿದು ಹಿಂದಿರುಗಿ ನೋಡುವಷ್ಟರಲ್ಲಿ ಆ ನಾವಿಕನಾಗಲಿ ಆ ನಾವಾಗಲಿ ಅಲ್ಲಿರಲಿಲ್ಲ. ಎಲ್ಲರೂ ಆಶ್ಚರ್ಯಚಕಿತರಾದರು. ಪ್ರಭು ಅಲ್ಲಿನ ಉಸುಕಿನ ಮೈದಾನದಲ್ಲಿ ಸರ್ವ ಭಕ್ತರೊಂದಿಗಿರಲು ಅವರು ದಿನಾಲು ಪಂಢರಿನಾಥನ ದರ್ಶನಕ್ಕಾಗಿ ಒಬ್ಬರೇ ಹೋಗುತ್ತಿದ್ದರು. ನಂತರ ಪ್ರಭು ಗೋಪಾಲಪುರ ಇನ್ನು ಹಲವು ಕಡೆಗಳಿಗೆ ಹೋಗಿ ಬಂದರು. ಹೀಗಿರಲು ಒಂದು ದಿನ ದಾದಾ ಮನೋಹರನಿಗೆ ಪಾಂಡುರಂಗನ ರೂಪದಲ್ಲಿ ದರ್ಶನವಿತ್ತು ಅವನ ಬಡತನವನ್ನು ಕಳೆದರು. ಇದಾದ ನಂತರ ಪ್ರಭುಗಳು ಗಿರಿನಾರಕ್ಕೆ ಹೋಗಿ ಅಲ್ಲಿ ದತ್ತ ಶಿಖರದಲ್ಲಿ ಕೆಲ ದಿನಗಳು ತಂಗಿದರು. ಮುಂದೆ ಉತ್ತರಾಪಥಕ್ಕೆ ಸಾಗಿ ಪ್ರಯಾಗ, ಕಾಶಿ, ಹರಿದ್ವಾರ, ಗಂಗೋತ್ರಿ, ಬದರಿ, ಕೇದಾರ ಹೀಗೆ ಭರತಖಂಡದ ಹಲವಾರು ತೀರ್ಥಗಳನ್ನು ದರ್ಶಿಸಿ ತದನಂತರ ಜಗನ್ನಾಥಪುರಿ, ಮಾಹೂರಿನಿಂದ ವೆಂಕಟಗಿರಿಗೆ ಬಂದು ಅಲ್ಲಿಂದ ಗಾಣಗಾಪುರ, ತದನಂತರ ಅಕ್ಕಲಕೋಟೆಗೆ ಹೋಗಿ ಅಲ್ಲಿನ ಭಕ್ತರಿಗೆ ನಾನು ಮುಂದೆ ಬೇರೆ ವೇಷದಲ್ಲಿ ಇಲ್ಲಿಗೆ ಬರುವುದಾಗಿ ಹೇಳಿ ತದನಂತರ ಕೊಲ್ಲಾಪುರ, ನರಸಿಂಗವಾಡಿಗೆ ಹೋಗುವರು. ಹೀಗೆ ಹಲವು ಸಂವತ್ಸರಗಳ ತರುವಾಯ ಪ್ರಭುಗಳು ತಮ್ಮ ಪರ್ಯಟನ ಕಾರ್ಯವನ್ನು ಮುಗಿಸಿ ಮತ್ತೆ ಕಲ್ಯಾಣಕ್ಕೆ ಬರುವರು. ಕಲ್ಯಾಣದಲ್ಲಿ ಅಂದು ಊರಿಗೆ ಊರೇ ಆನಂದ ಸಾಗರದಲ್ಲಿ ತೇಲಾಡಿತು. ಅತ್ತ ಚಿದಂಬರರಾವ ತಾಲೂಕುದಾರರ ಆಗ್ರಹದ ಮೂಲಕ ತಾತ್ಯ ಸಾಹೇಬರು ಹೈದರಾಬಾದಿಗೆ ಹೋಗಿದ್ದರು. ಅಲ್ಲಿ ಅವರಿಗೆ ಬಹಳ ಮರ್ಯಾದೆಯೊಂದಿಗೆ ಹೇರಳವಾದ ಧನ ದ್ರವ್ಯ ಕೂಡ ಪ್ರಾಪ್ತವಾಗಿತ್ತು. ಪ್ರಭು ಪರಂಪರೆ ಅನುಸರಿಸಿದ ತಾತ್ಯ ಸಾಹೇಬರು ಸನ್ನಡತೆಯಿಂದ ವರ್ತಿಸಿದರು. ಅವರು ಸಂಸ್ಕೃತ, ಕನ್ನಡ, ಪಾರಸಿ ಅಭ್ಯಾಸ ಮಾಡಿದ್ದರು. ಅಲ್ಲದೆ ವೇದಾಂತದಲ್ಲಿ ಅಭಿರುಚಿ ಇರುವುದರಿಂದ ಜ್ಞಾನಶಿಖ ಎಂಬ ಟೀಕಾತ್ಮಕ ಗ್ರಂಥ ಕೂಡ ಅವರು ಬರೆದಿದ್ದರು. ಹಣವಂತರಾವ ದಾದಾ ಮೌನಿಯಾಗಿದ್ದರಿಂದ ಮನೆಯ ವ್ಯವಹಾರವೆಲ್ಲ ನರಸಿಂಹ ತಾತ್ಯಾರೇ ನೋಡಿಕೊಳ್ಳುತ್ತಿದ್ದರು. ಇತ್ತ ವೆಂಕಮ್ಮನ ಸಮಾಧಿಯೋಗವು ಪೂರ್ಣಾವಸ್ಥೆಗೆ ತಲುಪಿತ್ತು. ಪ್ರಭುಗಳು ತಾವು ರೂಪಿಸಿದ ವ್ಯವಸ್ಥೆ ಉತ್ತಮವಾಗಿ ಸಾಗಿದ್ದನ್ನು ನೋಡಿ ಬಹು ಆನಂದಪಟ್ಟರು. ಸರ್ವ ಶಿಷ್ಯವೃಂದಕ್ಕೆ ಏನಾದರೊಂದು ಸಂಪ್ರದಾಯ ಪದ್ಧತಿ ಜಾರಿಗೆ ತರುವ ಉದ್ದೇಶ ಪ್ರಭುಗಳಿಗೆ ಇತ್ತು. ಅದಕ್ಕೆ ಶರಣರ ನಾಡಾದ ಕಲ್ಯಾಣದಲ್ಲಿಯೇ ಒಂದು ಮೂರ್ತ ಸ್ವರೂಪ ಕೂಡ ದೊರಕಿತು. ಒಂದು ದಿನ ಪ್ರಭುಗಳು ಸುಖಾಸೀನರಾಗಿ ಆತ್ಮಾನಂದದಲ್ಲಿ ಮಗ್ನರಾದಾಗ ತಾತ್ಯಾ ಸಾಹೇಬರಿಗೆ ಸಹಜ ಸ್ಫೂರ್ತಿಯಾಗಿ ಈ ಸಂಸ್ಥಾನದಲ್ಲಿ ಪ್ರಚಲಿತವಿರುವ ಬಿರುದಾವಳಿ ಅವರ ಅಂತಃಕರಣದಲ್ಲಿ ಪ್ರವಿಷ್ಟವಾಗಿತು. ಮುಂದೆ ಅವರ ಆ ಬಿರುದಾವಳಿಯನ್ನು ಬರೆದು ಎಲ್ಲರೆದುರು ಪ್ರಚುರಪಡಿಸಿದಾಗ ಅಲ್ಲಿ ನೆರೆದ ಪಂಡಿತ ಪಾಮರರು ಒಮ್ಮತದಿಂದ ಪ್ರಭುವಿಗೆ ಅರ್ಪಣೆ ಮಾಡಿದರು. ಕಲ್ಯಾಣದಲ್ಲಿ ಪ್ರಭುಗಾದಿ ಸ್ಥಾಪನೆ ಮಾಡಿ ಈ ಬಿರುದಾವಳಿಗಳ ಗರ್ಜನೆಯನ್ನು ಶಿಷ್ಯ ಸಮುದಾಯದವರು ಉಲ್ಲಾಸದಿಂದ ಘೋಷಣೆ ಮಾಡಿದರು. ಅವು ಎಂತೆಂದರೆ: ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ಸಕಲ ಮತ ಸ್ಥಾಪಿತ ಶ್ರೀ ಸದ್ಗುರು ಮಾಣಿಕಪ್ರಭು ಮಹಾರಾಜ ಕಿ ಜೈ ಎಂದು ಜೈಕಾರ ಹಾಕಿದರು. ಹೀಗೆ ಪ್ರಭುವಿನ ಬಿರುದಾವಳಿಗಳಲ್ಲಿ ಪ್ರಥಮ ಬಿರುದು ಭಕ್ತರ ಮನೋವಾಂಛಿತ ಫಲ ನೀಡುವುದೇ ಆಗಿದೆ. ಅದರ ಅನುಭವ ಪ್ರಭುವಿನ ಬಾಲ್ಯದಿಂದಲೇ ಜನರಿಗೆ ಬಂದಿದೆ. ಕೊನೆಯದು ಸಕಲ ಮತ ಸ್ಥಾಪಿತ ಸದ್ಗುರು, ಇದರ ಅನುಭವವೂ ಎಲ್ಲರಿಗೂ ಆಗಿದೆ. ಬಿರುದಾವಳಿಗಳಲ್ಲಿಯ ಪ್ರತಿಯೊಂದು ಶಬ್ದವೂ ಪ್ರಭುವಿಗೆ ಅನ್ವರ್ಥಕವಾದವುಗಳು. ಜನರು ಅದರ ಅನುಭವವನ್ನು ಪಡೆದಿದ್ದರು. ಇಂದಿಗೂ ಆ ಬಿರುದಾವಳಿಗಳು ಕಲ್ಪವೃಕ್ಷ ಕಾಮಧೇನುವಿನಂತೆ ಭಕ್ತರ ಮನೋಭೀಷ್ಟಗಳನ್ನು ಪೂರ್ಣ ಮಾಡುತ್ತಲೇ ಬಂದಿವೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.